ಒಬ್ಬ ನಟ ತನ್ನ ಸ್ಟ್ರೆಂತನ್ನು ತೋರಿಸ್ಕೊಂಡು ಸಿನಿಮಾ ಮಾಡಿದರೆ ಆ ಸಿನಿಮಾ ಖಂಡಿತ ಆ ನಟನ ಕೈ ಹಿಡಿಯುತ್ತೆ ಅನ್ನೋದಕ್ಕೆ duniya vijay ಅವರ ಸಲಗ ಸಿನಿಮಾ ಉದಾಹರಣೆಯಾಗಿತ್ತು. ಆ್ಯಂಡ್ ಈಗ ಅದೇ ದಾರಿಯಲ್ಲಿ ಭೀಮಾ ಸಿನಿಮಾ ಕೂಡ ಬರ್ತಿದೆ ಅನಿಸುತ್ತೆ. ಹೌದು ಗುರು, ಮೋಸ್ಟ್ ಅವೇಟೆಡ್ ಭೀಮಾ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಹಾಗಿದ್ರೆ ಟೀಸರ್ ಹೇಗಿದೆ, ನನಗೆ ಹೇಗೆ ಅನ್ನಿಸ್ತು, ಆ್ಯಂಡ್ ಒಂದು ಇಂಟ್ರೆಸ್ಟಿಂಗ್ ವಿಷಯ ಕೂಡ ಇದೆ, ಎಲ್ಲವನ್ನೂ ಕೂಡ ಮಾತಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ, ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಭೀಮಾ ಇದು duniya vijay ಅವರ ನಿರ್ದೇಶನದಲ್ಲಿ ಅವರದ್ದೇ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂಥ ಸಿನಿಮಾ. ಆಫ್ಟರ್ ಸಲಗ ಈ ಸಿನಿಮಾ ವಿಜಯ್ ಅವರ ನಿರ್ದೇಶನದಲ್ಲಿ ಬರ್ತಾ ಇದೆ ಅನ್ನೋದೇ ಸಿನಿಮಾದ ಮೇಲೆ ಹೈಪ್ನ ಕ್ರಿಯೇಟ್ ಮಾಡಿದೆ. ಸೊ ಟೀಸರ್ ವಿಚಾರಕ್ಕೆ ಬರೋದಾದರೆ ಇಲ್ಲಿ ನಿಜವಾಗಲೂ ಕತೆ ಏನು ಅನ್ನೋದನ್ನು ಬಿಟ್ಟುಕೊಟ್ಟಿಲ್ಲ. ಬಟ್ ಇಲ್ಲಿ ಮಾದಕ ವಸ್ತುಗಳ ಬಗ್ಗೆ ಆ್ಯಂಡ್ ರೌಡಿಸಮ್ ಬಗ್ಗೆ ಕತೆ ಇರುತ್ತೆ ಅನಿಸುತ್ತೆ. ಟೀಸರಲ್ಲಿನ ಪ್ರತಿ ಫ್ರೇಮ್ ಕೂಡ ಸಖತ್ತಾಗೆ ಪ್ರೆಸೆಂಟ್ ಮಾಡಿದ್ದಾರೆ. ಇನ್ನು ಕಲರ್ ಗ್ರೇಡಿಂಗ್ ಕೂಡ ಚೆನ್ನಾಗಿಯೇ ಇದೆ. ಅದರಲ್ಲೂ ಈ ತರಹದ ಕಲ್ಟ್ ಸ್ಟೋರಿಗಳಿಗೆ ತಕ್ಕ ಹಾಗೆ ಕಲರ್ ಗ್ರೇಡಿಂಗ್ ಮಾಡಿರೋದು ನನಗೆ ಸಖತ್ ಫೀಲನ್ನು ಕೊಡ್ತು. ಆ್ಯಂಡ್ ಇದು ಸಿನಿಮಾದಲ್ಲಿ ಒಳ್ಳೆಯ ವ್ಯಾಲ್ಯೂವನ್ನೇ ಆ್ಯಡ್ ಮಾಡುತ್ತೆ ಅನ್ನಬಹುದು. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಚೆನ್ನಾಗಿಯೇ ಇದೆ. ತುಂಬಾ ಡಿಫ್ರೆಂಟ್ ಮಿಕ್ಸನ್ನು ಟ್ರೈ ಮಾಡಿದ್ದಾರೆ. ಅವರು ಬಿಟ್ಟಂಥ ಸಾಂಗ್ಸಲ್ಲೂ ಕೂಡ ಅದು ಎದ್ದು ಕಾಣ್ತಾ ಇತ್ತು. ಆ್ಯಂಡ್ ಇದು ಈ ಟೀಸರಲ್ಲೂ ಕೂಡ ಅಷ್ಟೇ ಫೀಲನ್ನು ಕೊಡ್ತಾ ಇದೆ. ಇನ್ನು ಇದರಲ್ಲಿ ರಂಗಾಯಣ ರಘು, ಅಚ್ಯುತ್ ಕುಮಾರ್ ಅವರು ಕೂಡ ಕಾಣಿಸಿಕೊಳ್ತಾ ಇದ್ದು ಅವರಿಗೂ ಕೂಡ ಒಂದು ಪ್ರಾಮಿನೇಟಿಂಗ್ ರೋಲ್ ಇರುತ್ತೆ ಅನಿಸುತ್ತೆ. ಆ್ಯಂಡ್ ಹಾಗೆ ಇರಲಿ ಅನ್ನೋದೇ ನನ್ನ ಆಸೆ. ಫೈನಲಿ duniya vijay ಈ ಲುಕ್ಸಲ್ಲಿ ಅವರು ನನಗೆ ಸಿಂಪಲ್ಲಾಗಿ ಕಾಣಿಸಿದ್ರು. ಬಟ್ ಈ ಫ್ರೇಮ್, ಅದರಲ್ಲೂ ಅವರ ಲುಕ್ ನೆಕ್ಸ್ಟ್ ಲೆವೆಲ್ ಅನ್ನಿಸ್ತು. ಥಿಯೇಟ್ರಲ್ಲಿ ಈ ಲುಕ್ಕನ್ನು ನೋಡಿ ಗೂಸ್ ಬಂಪ್ಸ್ ಬರೋದಂತೂ ನಿಜ. ಇದು ಮೇ ಬಿ ಕ್ಲೈಮ್ಯಾಕ್ಸ್ ಸೀನ್ ಆಗಿರುತ್ತೆ, or maybe pre climax scene ಅನ್ಕೋತೀನಿ. ಸೊ ಟೋಟಲ್ ಆಗಿ ಟೀಸರ್ ಚೆನ್ನಾಗಿತ್ತು, ಸಿನಿಮಾದ ಮೇಲೆ ಹೋಪ್ ತರಿಸಿರೋದಂತೂ ನಿಜ. ಆ್ಯಂಡ್ ಇದನ್ನು ನೋಡಿದಾಗ ನನಗನಿಸಿದ್ದು duniya vijay ಅವರು ಸೂರಿಯವರ ದಾರಿಯಲ್ಲಿ ಹೋಗ್ತಾ ಇದ್ದಾರೋ ಏನೋ ಅಂತ. ಸ್ಕ್ರೀನ್ ಪ್ಲೇಯನ್ನು ಮಾತ್ರ ಟೈಟ್ ಮಾಡಿಕೊಂಡ್ರೆ ಸಿನಿಮಾ ಸಖತ್ತಾಗೇ ಇರುತ್ತೆ ಅನ್ಕೋತೀನಿ. ಸೊ ಆದಷ್ಟು ಬೇಗ ಸಿನಿಮಾದ ರಿಲೀಸ್ ಡೇಟ್ ಬರಲಿ ಅನ್ನೋದೇ ನನ್ನ ಆಸೆ. ಇನ್ನು ಟೀಸರನ್ನು ನೀವು ನೋಡಿದರೆ ಟೀಸರ್ ಬಗ್ಗೆ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಸ್ ಯೂಶ್ವಲಿ ಸಿಗ್ತಾ ಇರೋಣ.